ನಾನು soraba ಕ್ಕೆ ಬಂದಿರೋದು, dharmendrapradhanಕ್ಕೆ ಬಂದಿರೋದು ಯಾವುದೇ ಸಂಬಂಧ ಇಲ್ಲ. ನಾನು ಇಲ್ಲಿ ಸೋಂದಾಗ್ ಹೋಗ್ಬೇಕಾಗಿತ್ತು, ಸೋಂದಾನಲ್ಲಿ ವಧರಾಜ ಮಠಕ್ಕೆ. ನನ್ನ ಶ್ರೀಮತಿಯವರು Bangalore ಇನಿಂದ ನೇರವಾಗಿ ಬಸ್ಸಲ್ಲಿ ಬರ್ತಾಯಿದ್ರು. ನಾನು ಶಿವಮೊಗ್ಗದಿಂದ ಕಾರ್ನಲ್ಲಿ ಹೀಗೆ ಹೋಗ್ತಾ ಇದ್ದೀನಿ. ನನಗೆ ಮಂಜಪ್ಪನವರು ಬಹಳ ಬಹಳ ವರ್ಷಗಳ ಪರಿಚಯ. ನಮ್ಮ ದತ್ತಾತ್ರೇಯ ಹೊಸಬಾಳೆ ಅವರ ಅಣ್ಣ ಅವರು ಪರಿಚಯ. ನಮ್ಮ ಶ್ರೀಧರ ಮೂರ್ತಿಯವರು, ಇವ್ರ ಮಗ ಮೈಸೂರಿನಲ್ಲಿ ಆಯುರ್ವೇದಿಕ್, ಇವರ ಅಳಿಯ ಮೈಸೂರಿನಲ್ಲಿ ಆಯುರ್ವೇದಿಕ್ ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ರು, ಪರಿಚಯ ಇದ್ರು. ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೇ ಬಿಟ್ರೆ ಏನು ಗೊತ್ತಾ, ನನಗೆ ಬಂದಾಗಲೇ ಗೊತ್ತಾಗಿದ್ದು dharmendrapradhan ಬಂದಿರೋದು. congress ಸರ್ಕಾರ ಯಾಕೋ ಬಹಳ ಖಾರ ಆಗ್ತಾ ಇದೆ, ಸಾಮಾನ್ಯ ಜನರಿಗೆ ತುಂಬ ದೂರ ಆಗ್ತಾ ಇದೆ. ಕಳೆದ ಇವರು ಅಧಿಕಾರ ವಹಿಸ್ಕೊಂಡಾಗಿಂದನೂ ಸಹ dk ಶಿವಕುಮಾರ್ಗೂ ಮತ್ತು siddaramaiahನವ್ರಿಗೂ ಇಬ್ಬರಿಗೂ ಸಹ ಯಾರು ಮುಖ್ಯಮಂತ್ರಿ ಮೊದಲಾಗಬೇಕು ಅನ್ನೋದ್ರ ಬಗ್ಗೆ ಜಗಳ ಇತ್ತು. ಆಮೇಲಿಂದ ಅದು ಕೊನೆಗೆ ಈ ಹಂತಕ್ಕೆ ಬಂದು ತಲುಪಿದೆ. ಇವತ್ತೇನೋ ಬೆಳಗ್ಗೆ ಇಬ್ಬರು ಕೂತ್ಕೊಂಡು ಉಪಹಾರ ಮಾಡಿ ಅದೇನು ತೀರ್ಮಾನ ಮಾಡಿದ್ರು ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಏನ್ ಸರ್, ರಾಜ್ಯದ ಟ್ರೆಷರಿಯನ್ನ ಲೂಟಿ ಮಾಡಿದ್ದಾರೆ. ಅವರ ಆ ಒಂದು ಘೋಷಣೆಗಳೇನಿತ್ತು ಅದು ಸರಿ, ಅದಕ್ಕಿಂತನೂ ಹೆಚ್ಚಾಗಿ ಭ್ರಷ್ಟಾಚಾರ ಮಿತಿ ಮೀರಿದೆ. ಮತ್ತೆ ಯಾವುದ್ರ ಬಗ್ಗೆನೂ ಸರಿಯಾದಂಥ ನಿರ್ಣಯ ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ ಅವ್ರಿಗೆ. ಪಕ್ಷದ ಒಳಗಡೆ ಇರುವಂಥ ಆಂತರಿಕ ಭಿನ್ನಾಭಿಪ್ರಾಯದಿಂದ ತುಂಬ ರಾಜ್ಯ ಸೊರಗು ಹೋಗ್ತಾ ಇದೆ. ಇನ್ ಜನರಲ್ ಎಲ್ಲರಿಗೂ ನಾನು ಕೊಟ್ಬಿಡ್ತೀನಿ, ಅವಶ್ಯಕ ಇದ್ದವ್ರಿಗೂ ಕೊಡ್ತೀನಿ, ಅವಶ್ಯಕತೆ ಇಲ್ಲದೆ ಇದ್ದವ್ರಿಗೂ ಕೊಡ್ತೀನಿ. ಒಂಥರ ಹುಚ್ಚುತನದ ಪರಮಾವಧಿ. ಊರಿನ ಶ್ರೀಮಂತ ಇದ್ದಾನೆ, 150 ಯೂನಿಟ್ ತನಕ ನಿಂಗೂ ಫ್ರೀ ತಗೋ, ನಿಂಗೂ ಫ್ರೀ ತಗೋ, ನಿಂಗೂ ತಗೋ, ಯಾರಪ್ಪನ ಮನೆ ಆಸ್ತಿ ಅಂತ ಕೊಡೋದು ಅದಕ್ಕೆ? KSRTCನಲ್ಲಿ ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಅಂತ ಹೆಣ್ಮಕ್ಳುಗಳು, ಯಾರ ಮಕ್ಳುಗಳು ತುಂಬ ಶ್ರೀಮಂತರಿದ್ದಾರೆ, ಗಂಡಂದ್ರು ಶ್ರೀಮಂತರಿದ್ದಾರೆ, ಅವ್ರಿಗೂ ಸಹ ನೀವು ಆಧಾರ್ ಕಾರ್ಡ್ ತೋರಿಸಿ ಒಳಗಡೆ ಪುಕ್ಸಟ್ಟೆ ಓಡಾಡಿ, ಅರ್ಥ ಇಲ್ಲ ಇದಕ್ಕೆ. ಯಾರು ನಿಜವಾಗ್ಲೂ ಅರ್ಹರಿರ್ತಾರೆ, ಅರ್ಹ ಫಲಾನುಭವಿಗಳಿಗೆ ತಲುಪಬೇಕಾದಂಥದ್ದನ್ನ ಅನರ್ಹರಿಗೆಲ್ಲ ಕೊಟ್ಕೊಂಡು ಅಡ್ಡಾಡಿದ್ರೆ ಇದು ವೋಟ್ ಬ್ಯಾಂಕ್ ರಾಜಕಾರಣ ಅಂತಾರೆ, ಇದು ಸರಿಯಲ್ಲ. ಮತ್ತೆ ರಾಜ್ಯದ ಸಂಪತ್ತನ್ನ ಲೂಟಿ ಮಾಡುವಂತ ಸಂಗತಿ. ಅನರ್ಹರಿಗೆ ಯಾರಿಗೂ ಕೊಟ್ಟಿಲ್ಲ ಅವರು. ಅವ್ರು ಇನ್ನೂ ತೀರ್ಮಾನ ಮಾಡಿದ್ದಾರೆ, ಯಾರು ಶ್ರೀಮಂತರಿದ್ದಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಯಾರು ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದಾರೆ, ಅವ್ರಿಗೆ ಯಾರಿಗೂ ಕೊಟ್ಟಿಲ್ಲ.